ಮಾಡ್ತಲೇ ಇದಾರಲ್ಲ, ಅವಾಗ ಇಂದಿರಾ ಗಾಂಧಿ ಕಾಲದಿಂದಲೂ ಮಾಡ್ಕೊಂಡೇ ಬರ್ತಿದ್ದಾರೆ. ಅನ್ನ ಜ್ವಾಳ ನುಚ್ಚು ಪಾಪ ಫ್ಲೈಟಲ್ಲೆಲ್ಲ ತಂದು ತಂದು ಹಾಕಿ ಸಾಕೊಂಡು ಹೋಗ್ಯಾರೆ.
ಹಾ
ಬಡವ್ರ ಪಕ್ಷ ಅಂತ ನಾವು ಆಸೆ ಪಡ್ತೀವಿ. ಈ ಸ್ಥಳೀಯ ನಮ್ಮ ಜಿಲ್ಲೆರಲ್ವೇನ್ರಿ, ಅದರಿಂದ ಮುದ್ದಹನುಮೇಗೌಡರಿಗೆ ಹಾಕ್ಬೇಕು ಅಂತ ನಮ್ಮ ಅಭಿಪ್ರಾಯಪ್ಪ.
ಹಾ ಹಾ ಹ್ಮ್ ಹ್ಮ್
ಕಾಂಗ್ರೆಸ್ ಉತ್ತಮ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಗ್ಯಾರಂಟಿ ಗೆದ್ದ ಗೆಲ್ತಾರೆ ಕಾಂಗ್ರೆಸ್ನವರು.
ನಮ್ಮ ಅಭಿಪ್ರಾಯ.
ಹಾ
ಈಗ ಅವರು ಎಲ್ಲೋ ಇದ್ದಾರೆ, ಅವ್ರು ನಮಗೆ ಸಿಕ್ಕಲ್ಲ.
ಹಾ
ಈಗ ಏನು ಗೆದ್ರೇನು ಮತ್ತಿನ್ನು ಅವರೆಲ್ಲ ಮತ್ತೆ ಬೆಂಗಳೂರೇ ಸೇರ್ಕೊಳ್ಳೋದು, ತುಮಕೂರಿಗೆ ಬರ್ತಾರೆ ಅವರು, ಬರೋಕ್ಕೆ ಸಾಧ್ಯನೇ ಇಲ್ಲ.
ಹಾ ಹಾ ಓಡಕಂತ ಆಗಲ್ಲ.
ಈ ಇವರಾದ್ರೆ ಆಗಲೇ ಒಂದು ಸರಿ ಎರಡು ಸರಿಗೆ ನಿಂತು ಗೆದ್ದಿದ್ದಾರೆ.
ಹಾ
ಅದರಿಂದ ನಮ್ಮ ಸ್ಥಳೀಯವಾಗಿದ್ದಾರೆ, ನಮ್ಮ ಜಿಲ್ಲೆಯ, ಅದರಿಂದ ನಾವು ಅವರಿಗೆ ಓಟ್ ಹಾಕ್ಬೇಕು ಅಂತ ಇಷ್ಟಪಡ್ತೀವಿ.
ಅವ್ರಿಗೆ ಗೆಲ್ಸಕ್ಕೆ ಇಷ್ಟ.
ಹಾಂ, ಅವ್ರಿಗೆ ಗೆಲ್ಸೋದು.
ಈಗ ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡೋರೆ ಸರ್ಕಾರಗಳು.
ಹಾಂ, ಸಿದ್ದರಾಮಯ್ಯವರು ಅದು ಬೇರೆ ಮಾಡ್ಯಾರೆ ಕಾಂಗ್ರೆಸ್ ಪರವಾಗಿ.
ಹಾ
ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾರೆ.
ಹ್ಮ್
ಆಮೇಲೆ ಬಸ್ಸು ಉಚಿತ ಪಾಸ್ ಕೊಟ್ಟಾರೆ. ಪಾಪ ಹೆಣ್ಮಕ್ಳು ಮಕ್ಕಳು ಮರಿ ಹೆಂಗಸ್ರು ಮಕ್ಕಳು ಇಲ್ಲ ಅಂತಂದ್ರು ಎಲ್ಲರೂ ಕಷ್ಟ ಸುಖ ಬಡ ಬಗ್ರು ಅವರು ಇವರು ಹೋಗ್ತಾರೆ ಬರ್ತಾರೆ.
ಸರ ಹಾ
ಅದರಿಂದ ಅದೊಂದು ಅನುಕೂಲ ಇದೆ.
ಹಾ ಕರೆಂಟು.
ಕರೆಂಟು ಫ್ರೀ ಕರೆಂಟು, ಆಮೇಲೆ ಎಲ್ಲ ಪ ಸ್ವಲ್ಪ ಪರವಾಗಿಲ್ಲ.
ಹಾ
ನನ್ನ ಮಟ್ಟಿಗೆ ತಿಳಿದ ಮಟ್ಟಿಗೆ ಕಾಂಗ್ರೆಸ್ ಗೌರ್ಮೆಂಟು ಇದಕ್ಕೆ ಮುದ್ದಹನುಮೇಗೌಡರಿಗೆ ಹಾಕ್ಬೇಕು ಅಂತ ಅಭಿಪ್ರಾಯ ನಮ್ಮದು.
ಈ ಕಾಂಗ್ರೆಸ್ ಬಡವ್ರ ಪಕ್ಷ ಅಂತ ನಂಬ್ತೀರ ಹಂಗಂದ್ರೆ?
ನಂಬದೇ ಸ್ವಾಮಿ.
ಹಾ ಹಾ
ಈಗ ಉದ್ಕು ಮಾಡ್ಕೊಂಡು ಮಾಡ್ತಲೇ ಇದಾರಲ್ಲ, ಅವಾಗ ಇಂದಿರಾ ಗಾಂಧಿ ಕಾಲದಿಂದಲೂ ಮಾಡ್ಕೊಂಡೇ ಬರ್ತಿದ್ದಾರೆ. ಅನ್ನ ಜ್ವಾಳ ನುಚ್ಚು ಪಾಪ ಫ್ಲೈಟಲ್ಲೆಲ್ಲ ತಂದು ತಂದು ಹಾಕಿ ಸಾಕೊಂಡು ಹೋಗ್ಯಾರೆ.
ಹಾ
ಬಡವ್ರ ಪಕ್ಷ ಅಂತ ನಾವು ಆಸೆ ಪಡ್ತೀವಿ.
ಹಾ ಈಗ ಸೋಮಣ್ಣವ್ರು ಯಾಕೆ ಬೇಡ ಅಂತ?
ಇವು ಸೋಮಣ್ಣವರು ಅವರು ಪಾಪ ಕಾಂಗ್ರೆಸ್ಸಲ್ಲೇ ಅವಾಗೆಲ್ಲ ಇದ್ದಾರೆ ಅವರು.
ಹಾ
ಈಗ ಅದೇನು ಅವರು ಅನುಕೂಲ ಸ್ಥಿತಿ ನೋಡ್ಕೊಂಡು ಬಿ ಜೆ ಪಿ ಜಂಪ್ ಆಗ್ಯಾರ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
ಹಾ ಆ ಸ್ಥಳೀಯರನ್ನೇ ಗೆಲ್
ಹ್ಞೂ, ಆಮೇಲೆ ನಮ್ಮ ಈ ಸ್ಥಳೀಯ ನಮ್ಮ ಜಿಲ್ಲೆರಲ್ವೇನ್ರಿ, ಅದರಿಂದ ಮುದ್ದಹನುಮೇಗೌಡರಿಗೆ ಹಾಕ್ಬೇಕು ಅಂತ ನಮ್ಮ ಅಭಿಪ್ರಾಯಪ್ಪ.
ಹಾ
ಈ ಬಿ ಜೆ ಪಿಯವರು ಎರಡೆರಡು ಸಾವಿರ ಅವ್ರ ಖಾತೆ ದುಡ್ಡು ಹಾಕಲಿಲ್ಲ, ಅವ್ರದ್ದು ಒಂದು ಸ್ವಲ್ಪ ತಪ್ಪಿದೆ.
ಹ್ಮ್ ಹ್ಮ್
ಇವರೆಲ್ಲ ಸರಿ ಅಕ್ಕಿ ಕೊಟ್ಟರು ಸಿದ್ದರಾಮಯ್ಯ, ಅದೆಲ್ಲ ಓಕೆ, ಬಡವರೆಲ್ಲ ಮಕ್ಕಳೆಲ್ಲ ಅನ್ನ ತಿಂತಾರೆ.
ಹ್ಮ್
ಕಾಂಗ್ರೆಸ್ ಅವರು ಒಂದು ಸ್ವಲ್ಪ ಉತ್ತಮ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಗೃಹಲಕ್ಷ್ಮಿದು ಎಲ್ಲರಿಗೂ ಮನೆ ಮನೆಗೂ ಹಾಕ್ಬೇಕು, ನಿಂತಿರೋವೆಲ್ಲ ಅಂತೇಳಿ ನಮ್ಮ ಕೋರಿಕೆ.
ಹ್ಮ್ ಹ್ಮ್
ಕಾಂಗ್ರೆಸ್ ಉತ್ತಮ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ.
ಕಾಂಗ್ರೆಸ್ ಉತ್ತಮ ಅಂತ.
ಹಾಂ, ಉತ್ತಮ.
ಯಾರು ಗೆಲ್ಬೋದಿಲ್ಲಿ ತುಮಕೂರಲ್ಲಿ?
ಇಲ್ಲಿ ಮುದ್ದ ಮುದ್ದಹನುಮೇಗೌಡರು ಗೆಲ್ಲಬೇಕು ಅಂತ ಒಂದು ಆದೇಶ ಇದೆ. ಜನ ಅವರಲ್ಲೇ ಮೊದಲು ಒಂದ್ಸತಿ ಗೆದ್ದಿದ್ರು, ಹಿಂಗಾಗಿ ಒಂದು ಸ್ವಲ್ಪ ವ್ಯಕ್ತಿ ಒಳ್ಳೆಯವರು, ಜಡ್ಜಿ ಆದವರು ಅಂತ ಹೇಳ್ತಾರೆ, ಸ್ವಲ್ಪ ಕಾನೂನು ಬಲ್ಲರು.
ಹಾ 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 ಹಾ
ನೀರಾವರಿ ಯೋಜನೆ ಇಲ್ಲ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ, ನೀರಾವರಿ ಯೋಜನೆ ತಂದು ಕೊಡಬೇಕು ಅಂತ ಒಂದು ಆಸೆ ರೈತರಿಗೆ.
ಹಾ
ತೆಂಗೆಲ್ಲ ಎಲ್ಲ ಅಡಿಕೆ ಎಲ್ಲ ಒಣಗೋಗ್ತಾ ಇದೆ, ಮಳೆಗಾಲ ಇಲ್ಲ, ಚಾನಲ್ ಇಲ್ಲ.
ಹ್ಮ್
ಇಂಥ ಇಂಥದ್ದು ಮಾಡಿದರೆ ರೈತರಿಗೆ ಅಭಿಪ್ರಾಯ ಒಳ್ಳೆಯದು.
ಗೆದ್ರೆ ಮಾಡ್ತಾರೆ ಅಂತ ಭರವಸೆ ಇದೆಯಾ?
ಓ, ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಏನೋ ಒಂದು ಒಳ್ಳೇದಾಗಲಿ, ಒಳ್ಳೇದಾಗಲಿ,
ಹ್ಮ್ ಒಳ್ಳೇದಾಗ್ಲಿ. ಈಗ ಗ್ಯಾರಂಟಿ ಯೋಜನೆಯಿಂದ ಕಾಂಗ್ರೆಸ್ಗೆ ಒಳ್ಳೇದಾಯ್ತದ ಈ ಸಲ ಎಲೆಕ್ಷನ್ ಅಲ್ಲಿ?
ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ಹಾ
ಕೆಲವೊಂದು ಬೀಳ್ತಾ ಇಲ್ಲ, ಅವೆಲ್ಲ ನೋಡಿ ಅವರು ರೆಡಿ ಮಾಡಬೇಕಾಗ್ತದೆ.
ರೆಡಿ ಮಾಡ್ಬೇಕಾಯ್ತು.
ಹ್ಞೂ, ಹಾಂ, ಕೆಲವು ಕೆಲವು ನಿಂತಿದ್ದಾವೆ, ಕೆಲವು ಬಂದೇ ಇಲ್ಲ ಒಂದು ಕಂತುವೆ.
ಹಾ ಹಾ
ಅವರೆಲ್ಲ ನೋಡಿ ಆಫೀಸರ್ ಲೆವೆಲಲ್ಲಿ ಅನುಕೂಲ ಮಾಡಿದರೆ ಜನಗಳೆಲ್ಲ ಕಾಂಗ್ರೆಸ್ನೇ ತರ್ತಾರೆ ಅನ್ನೋ ಒಂದು ಆದೇಶ ಇದೆ.
ಹಾ ಗ್ಯಾರಂಟಿ ಗೆದ್ದೆ.
ಹ್ಞೂ, ಗ್ಯಾರಂಟಿ ಗೆದ್ದೆ ಗೆಲ್ತಾರೆ ಕಾಂಗ್ರೆಸ್ನವರು.
ಹಾ, ಹಂಗಾರೆ ಸಿದ್ದರಾಮಯ್ಯ ಅವರು ಎಷ್ಟು ದಿನ ಮಾಡ್ರಂತ ಕೆಲಸ ನಿಮ್ಗೆ ಒಪ್ಪಿಗೆ ಇದೆಯಾ?
ಒಪ್ಪಿಗೆ ಇದೆ, ಸೋನಿಯಾ ಗಾಂಧಿ ಅವರು ಒಪ್ಪಿಗೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇವೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು.
ಹ್ಮ್
ಒಂದ್ಸತಿ ರೈತರ ಸಾಲ ಮನ್ನಾ ಮಾಡಿದರೆ ರೈತರು ಹೊರಗೆ ಬರ್ತಾರೆ, ಮುಕ್ತಿ ಮತ್ತೆ ಬೆಳೆಯೋಕೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಕೆಲಸ ಮಾಡ್ಕೊಂತಾರೆ.
ಹ್ಮ್ ಮತ್ತೆ ಬೆಳೆಯಕ್ ಸ್ಟಾರ್ಟ್ ಮಾಡಿ.
ಒಂದ್ಸತಿ ಸಾಲ ತೀರಿಸಿದ್ರೆ ಆವಾಗ ಬುದ್ಧಿ ಕಲ್ತ್ಕೊಂತಾರೆ. ಈ ಸಾಲ ತೀರ್ಸೋಕ್ಕಾಗದ್ರೆ ನಳ್ತಾ ಇದ್ದಾರೆ. ಕಾಯಿ ಕೊಬ್ಬರಿ ರೇಟ್ ನೋಡಿದ್ರೆ ಹಿಂಗೆ ಏನು ಮಾಡೋದು?
ಹೌದು,
ಹಾಂ,
ಮಳೆ ನೋಡಿ ಹಿಂಗೆ.
ಎಲ್ಲ ಬೆಂಬಲ ಬೆಲೆ ಕೊಟ್ರೆ ಒಳ್ಳೇದೈತೆ.
ಒಳ್ಳೆ ಕೊಟ್ಟರು ಸರಿಯಾದ ರೀತಿಯಲ್ಲಿ ತಗೊಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗೆಲ್ಲ ಅನು ಅನನುಕೂಲ ರೈತರಿಗೆ ಮಾಡಿರುವ.
ಕೇಂದ್ರದಲ್ಲಿ ಆ, ಕಾಂಗ್ರೆಸ್ ಬಂದ್ರೆ ಒಳ್ಳೇದ, ಬಿಜೆಪಿ ಬಂದ್ರೆ ಒಳ್ಳೇದ?
ಹಾಂ, ಕಾಂಗ್ರೆಸ್ಸೇ ಒಳ್ಳೇದು. ಅಕ್ಕಿ ಎಲ್ಲ ಕೊಡ್ತಾ ಇದ್ದಾರೆ ಅವರು.
ಹ್ಮ್
ಇಂದಿರಾ ಗಾಂಧಿ ಕಾಲದಿಂದ ಅಕ್ಕಿ ಕೊಟ್ಟರು, ಬಡವರಿಗೆ ಜೋಳ ಕೊಟ್ಟರು ಅಲ್ವರಾ?
ಹ್ಮ್ ಹ್ಮ್
ಅವ್ರದೇ ತಾನೇ ಒಂದು ಒಳ್ಳೇದು ಕೆಲಸ.
ಹೌದು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಿ- ಪ್ರಧಾನಿ ಆಗ್ಬೇಕು ಅಂತ ಈ ಕಡೆಯಿಂದ ಕರ್ಸ್ಕೊಂಡವ್ರೆ, ಅವ್ರಾದ್ರೆ ಒಳ್ಳೇದ, ನರೇಂದ್ರ ಮೋದಿ ಆದ್ರೆ ಒಳ್ಳೇದ?
ಹಾಂ, ಏ ಅವ್ರು ಯಾರೋ ಒಬ್ರು ಆಗ್ತಾರೆ ಕಾಂಗ್ರೆಸ್ ಬಂದರೆ, ಇವರು ಅಂತ ಹೇಳಕ್ ಬರೋಕ್ಕಾಗತ್ತೆ.
ಹಾ
ರಾಹುಲ್ ಗಾಂಧಿದೇ ಗ್ರೇಟ್ ಮ್ಯಾನ್ ಅಂತ ಹೇಳ್ತಿದ್ದಾರೆ ಯುವಕರಲ್ಲಿ ಇವತ್ತ.
ಹಾ ಹಾ ಹಾ
ರಾಹುಲ್ ಗಾಂಧಿ ಈ ಭಾಗಕ್ಕೆ ಹುಳಿಯಾರು ಮತ್ತು ಚಿಕ್ಕನಾಯಕನಹಳ್ಳಿ, ತುಮಕೂರು ಜಿಲ್ಲೆಗೆ ಬಂದು ಹೋದ್ಮೇಲೆ ಕಾಂಗ್ರೆಸ್ ನೂರ ಮೂವತ್ತೈದು ಸೀಟ್ ಗೆದ್ದಿದೆ.
ಹಾ ಹಾ ಹಾ
ರಾಹುಲ್ ಗಾಂಧಿದೇ ಬೆಸ್ಟ್ ಅಂತ ಹೇಳ್ತಾರೆ. ಒಂದ್ಸತಿ ಪ್ರಧಾನ ಮಾಡ್ರಿ ರಾಹುಲ್ ಗಾಂಧಿ, ಯುವಕರು ಒಳ್ಳೆ ಕೆಲಸ ಮಾಡಲಿ ಅಂತ ನಮ್ಮ ಅಭಿಪ್ರಾಯ.
ಹಾ ಹಾ ಎಸ್ ಸರ್, ನಿಮ್ಮ ಹೆಸರು?
ರಂಗಯ್ಯ ಅಂತ, ಭಟ್ರಳ್ಳಿ.
ರಂಗಯ್ಯ.